ನಮ್ಮ ಮನೆಯ ಬಸಳೆ ಗಿಡ ಈ ಸಣ್ಣ ಬಕೆಟಿನಿಂದ ಇಲ್ಲೆಲ್ಲ ಕಟ್ಟಿದ್ದಾರೆ ಅಮ್ಮ. ಈಚೆ ಎಲ್ಲ ಬಂದಿದೆ ನೋಡಿ, ಎಷ್ಟು ಉಂಟು ನೋಡಿ, ಎಷ್ಟು ಬೆಳೆದಿದೆ ಬಸಳೆ ಗಿಡ ಎಲ್ಲ. ಇಡೀ ಮನೆಯ ಅಂಗಳದಲ್ಲೆಲ್ಲ ಫುಲ್ ಉಂಟು ಬಸಳೆ ಗಿಡ. ಇದನ್ನು ಬೆಳೆಸಿದವರು. ಅದಕ್ಕೆಲ್ಲ ಬಸಳೆಗೆ ಎಂತೆಲ್ಲ ಬೆಳೆಸಿದ್ರಿ ಅಮ್ಮ ಹಾಕಿ?
ಇದಕ್ಕೆ ಅಕ್ಕಿ ತೊಳೆದ ನೀರು, ಮಜ್ಜಿಗೆ ನೀರು, ಚಹಾ ಹುಡಿ.
ಅಷ್ಟೇ ಹಾಕಿದ?
ಅಷ್ಟೇ ಹಾಕಿದ್ದು.
ಮತ್ತೆ ಅದಕ್ಕೆ ಬೇರೆ ಏನು ಹಾಕ್ಲಿಲ್ವಾ?
ಏನೂ ಇಲ್ಲ.
ಈಗೆಲ್ಲ ಬೆಳೆದಿದೆ ಅಲ್ಲಮ್ಮ, ಒಂದು ಕಾಡಿನಾಗೆ ಬೆಳೆದಿದೆ ಫುಲ್, ಭಾರಿ ತೋರ ತೋರ ಎಲ್ಲ ಆಗಿ. ಹೇಳಿ ಎಷ್ಟೆಲ್ಲ ಉಂಟು. ಮತ್ತೇನು ಹಾಕುದಿಲ್ವ ನೀವು ಅದಕ್ಕೆ?
ಇಲ್ಲ ಇಲ್ಲ.
ಮತ್ತೆ ಒಬ್ಬೊಬ್ಬರು ಹೇಳ್ತಾರೆ ಅದಕ್ಕೆ ಗೊಬ್ಬರ ಎಲ್ಲ ಹಾಕ್ಬೇಕಂತ ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲ.
ಎಂತ ಇಲ್ಲ ಅಲ್ಲ?
ಇಲ್ಲ.
ಆಯ್ತಮ್ಮ ಹಾಗಾದರೆ.